J D S B J P ಮೈತ್ರಿಯಲ್ಲಿ ಸೀಟು ಹಂಚಿಕೆನೇ ಆಗಿಲ್ಲ. ಆಗಲೇ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನೇ ಕ್ಯಾಂಡಿಡೇಟ್ ಅಂತೇಳಿ ಎಚ್ ಡಿ ಕೆ ಘೋಷಣೆ ಮಾಡಿದ್ದಾರೆ. ನೋಡಿ, ಇನ್ನು ಮೈತ್ರಿ ಸೀಟು ಕನ್ಫರ್ಮ್ ಆಗಿಲ್ಲ ಯಾರಿಗೆಷ್ಟು ಅಂತೇಳಿ. ಆದರೆ ಇವನೇ ಕೊಡ್ಬೋದು ಅನ್ನುವಂಥ ಚರ್ಚೆ ಇದೆ. ಬಟ್ ಕುಮಾರಸ್ವಾಮಿ ಅವರೀಗ ಘೋಷಣೆ ಮಾಡಿಬಿಟ್ರು, ರೇವಣ್ಣ ಈಗ ಪ್ರಜ್ವಲ್ ರೇವಣ್ಣನೇ ಕ್ಯಾಂಡಿಡೇಟ್ ಅಂತ ಹೇಳಿ. ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಲ್ಲಿ ಪ್ರಜ್ವಲ್ನ ಗೆಲ್ಲಿಸಬೇಕು. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅಂದರೆ ಕುಮಾರಸ್ವಾಮಿ ಅಂತಲೇ ಓಟ್ ಹಾಕಿ, ಪ್ರಜ್ವಲ್ ಮಾಡಿರೋ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಗೆಲ್ಲಿಸಿ ಅಂತ ಕುಮಾರಸ್ವಾಮಿ ಕೇಳ್ಕೊಂಡಿದ್ದಾರೆ. ಮೈತ್ರಿ ಬಗ್ಗೆ ಅಪಸ್ವರ ಎತ್ತಿದ್ದ ಮಾಜಿ ಶಾಸಕ ಪ್ರೀತಮ್ ಗೌಡ್ರು ಈಗ preetham gowda ಕ್ಷೇತ್ರದಲ್ಲೇ ನಿಂತು ಪ್ರಜ್ವಲ್ರನ್ನೇ ಅಭ್ಯರ್ಥಿ ಅಂತ ಘೋಷಿಸಿದ್ದಾರೆ. ಒಂಬತ್ತು ತಿಂಗಳ ಹಿಂದಷ್ಟೇ ಪ್ರೀತಮ್ ಗೌಡನನ್ನ ಸೋಲಿಸೋಕೆ ಇಡೀ ದೇವೇಗೌಡರ ಕುಟುಂಬ ಒಂದಾಗಿದ್ದು, ಕಣ್ಣೀರು ಹಾಕಿ ಪ್ರಜ್ವಲ್ ಗೆಲುವಿಗೆ ಮನವಿ ಮಾಡಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕೆ.
ಇವತ್ತು ರಾಜ್ಯದಲ್ಲಿ ಯಾವೊಂದು ಕಾಂಗ್ರೆಸ್ನ ಆಡಳಿತ ಪ್ರಾರಂಭ ಆಗಿದೆ, ಈಗಾಗಲೇ ಒಂದು ವರ್ಷಗಳನ್ನು ಏನು ಪೂರೈಸ್ತಾ ಇದ್ದಾರೆ. ಪ್ರತಿದಿನ ಐದು ಗ್ಯಾರಂಟಿಗಳ ಮೇಲೆ ಈಗಾಗಲೇ ಅವರು ಚುನಾವಣಾ ಪ್ರಚಾರಗಳನ್ನು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಬಹುಶಃ ಹಾಸನ ಜಿಲ್ಲೆಯಲ್ಲೂ ಸಹ ಇತ್ತೀಚೆಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ ಹಲವಾರು ಜನ ಮಂತ್ರಿಗಳು ಸಭೆಯಲ್ಲಿ ಭಾಗವಹಿಸಿ ಈ ಒಂದು ಗ್ಯಾರಂಟಿ ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಲೂ ಸಹ ಪ್ರತಿದಿನ ಒಂದಲ್ಲ ಒಂದು ರಾಜ್ಯದ ಒಂದು ಜಿಲ್ಲೆಗಳಲ್ಲೋ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಗ್ಯಾರಂಟಿ ಕಾರ್ಯಕ್ರಮಗಳು ನಡೀತಾ ಇದೆ. ವಯಸ್ಸಿನಲ್ಲಿ ಹೋದ್ರೆ ಪ್ರಧಾನಮಂತ್ರಿಗಳ ಕಚೇರಿಗೆ, ಅವರ ಮನೆಗೆ ಎತ್ತು ಬಂದು ಕೈ ಹಿಡಿದು ಕರ್ಕೊಂಡೋಗಿ ಅವರನ್ನ ಚೇರ್ನಲ್ಲಿ ಕೂರಿಸಿ ಒಬ್ಬ ಮಗ ತಂದೆಗೆ ಕೊಡ್ತಕ್ಕಂಥ ಗೌರವವನ್ನ ಕೊಡ್ತಕ್ಕಂಥ ಒಂದು ಭಾವಚಿತ್ರಗಳನ್ನ ಇವತ್ತು ದೇಶದಾದ್ಯಂತ ಇವತ್ತೇನು ನಾವು ಕಾಣ್ತೇವೆ. ಅಂತ ಒಂದು ಶಕ್ತಿಯನ್ನು ದೇವೇಗೌಡರು ಕೊಟ್ಟಂತ ಈ ಜಿಲ್ಲೆಯ ಜನತೆಯಿಂದ ನಾನು ಏನ್ ನಿರೀಕ್ಷೆ ಮಾಡಬೇಕು ಈ ಚುನಾವಣೆಯಲ್ಲಿ, ಇದನ್ನು ಕೇಳಲಿಕ್ಕೆ ಬಂದಿದ್ದೇನೆ. ಕೈ ಜೋಡಿಸಿ ಮನವಿ ಮಾಡುತ್ತೇನೆ. ಇವತ್ತು ಪ್ರಜ್ವಲ್ ರೇವಣ್ಣ ಅಲ್ಲ ಈ ಕ್ಷೇತ್ರದ ಅಭ್ಯರ್ಥಿ. ನೀವೇನಾದ್ರೂ ನನ್ನ ಬಗ್ಗೆ ಕಿಂಚಿತ್ತು ಈ ಜಿಲ್ಲೆಗೆ ನಾನು ಏನಾದರೂ ಒಂದು ಸಣ್ಣ ಸೇವೆ ಮಾಡಿದ್ದೇನೆ ಅಂತಕ್ಕಂಥ ನಿಮ್ಮ ಹೃದಯದಲ್ಲಿ ಭಾವನೆ ಇದ್ರೆ ಕುಮಾರಸ್ವಾಮಿ ಅಭ್ಯರ್ಥಿ ಅಂತ ಹೇಳಿ ತೀರ್ಮಾನ ತಗೊಂಡು. ಇವತ್ತು ರಾಜ್ಯದಲ್ಲಿ ಯಾವೊಂದು ಕಾಂಗ್ರೆಸ್ನ